ನಮಸ್ತೆ, welcome back to my YouTube channel. ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನಾನು ಟೇಸ್ಟಿಯಾಗಿರುವಂತಹ, ಹೆಲ್ದಿಯಾಗಿರುವಂತಹ, ಈಸಿಯಾಗಿ Ganike soppu sambar ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಫ್ರೆಶ್ ಆಗಿರುವಂತಹ ತೋಟದಲ್ಲಿ ಬೆಳೆದಿರುವಂಥ Ganike soppuna ತೊಗೊಂಡು ಬಂದಿದ್ದೀನಿ. ಇದು ತೋಟದಲ್ಲಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಗ್ರೀನಾಗಿ ಎಷ್ಟು ಫ್ರೆಶ್ ಆಗಿ ಕಾಣಿಸ್ತಾ ಇದೆ ನೋಡಿ. ನಾನು ಇದನ್ನು ನೀಟಾಗೆಲ್ಲ ಬಿಡಿಸ್ಕೊಂಡು ತುಂಬ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇನ್ನೊಂದು ಏನಪ್ಪ ಅಂತಂದರೆ, ಶ್ರಾವಣ ಮಾಸದಲ್ಲಿ ಸೊಪ್ಪುಗಳಲ್ಲೆಲ್ಲ ಹುಳ ತುಂಬ ಇರುತ್ತಂತೆ. ನೀವು ಎಲೆಗಳನ್ನ ನೋಡ್ಕೊಂಡು ತುಂಬ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಇದನ್ನು ತೊಳೆದಿಟ್ಕೊಂಡು ಮೊದಲಿಗೆ ನಾನು ಫಸ್ಟ್ ಒಂದು ಪಾತ್ರೆ ಇಟ್ಟು ಅದನ್ನು ಹುರ್ಕೋತಾ ಇದ್ದೀನಿ. ನೀಟಾಗೆಲ್ಲ ಹುರ್ಕೊಬೇಕು ಅದನ್ನ. ಇದನ್ನು ಬೇಯಿಸ್ಕೊಳ್ಳೋರು ಕೂಡ ಬೇಯಿಸ್ಕೋತಾರೆ, ಬೇಯಿಸಿದಾಗ ಅಷ್ಟು ಚೆನ್ನಾಗಿರಲ್ಲ. ನೀವು ಬೇಕಾದ್ರೆ ಈ ರೀತಿ ಮಾಡಿ ನೋಡಿ. ಸ್ವಲ್ಪ ಈ ರೀತಿ ಬಾಡಿದ್ಮೇಲೆ ನೀವು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಒಂದೆರಡು ಸ್ಪೂನಷ್ಟು. ತುಂಬ ಏನು ಬೇಡ, ಸ್ವಲ್ಪ ಹಾಕ್ಕೊಳ್ಳಿ. ಅದನ್ನು ಹಾಗೆ ಒಂದೆರಡು ಸೆಕೆಂಡ್ ರೋಸ್ಟ್ ಮಾಡಿ ಅದ್ರ ಜೊತೆಗೇನೆ ಇವಾಗ ನಾವು ಈ ಥರ ಸೊಪ್ಪೆಲ್ಲ ಬಾಡಿದ್ಮೇಲೆ ಮಸಾಲೆಗೆ ಸ್ವಲ್ಪ ಹಾಕ್ಕೊಳ್ಳೋಣ. ಒಂದು ಐದಾರು ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದೆರಡು ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ, ಒಂದು ಹಪ್ಪದ ಈರುಳ್ಳಿನೂ ಹಾಕ್ಕೊಂಡು ಹಾಗೆ ಬಾಡಿಸ್ಕೊಳ್ಳಿ. ಇದ್ರ ಜೊತೆನೇ ತುಂಬ ಚೆನ್ನಾಗಿ ಅನಿಸುತ್ತೆ. ಮತ್ತು ಒಂದೆರಡು ಪೀಸ್ ಚಕ್ಕೆ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ನಾಲ್ಕೈದು ಲವಂಗ ಕೂಡ ಹಾಕ್ಕೊಂಡು ಹಾಗೆ ಫ್ರೈ ಮಾಡ್ಕೊಳ್ಳಿ. ಮತ್ತು ನಾನು ಇಲ್ಲಿ ಒಂದು ಮೀಡಿಯಮ್ ಆಗಿರೋ ದಪ್ಪದಾಗಿರುವಂತಹ ಟೊಮೊಟೊವನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಹಾಗೆ ಹುರ್ಕೊಳ್ಳಿ. ಹುರ್ಕೊಂಡಾದ್ಮೇಲೆ ನಾನಿಲ್ಲಿ ಕಾಯಿ ತುರಿ ಇದ್ದರೆ ಕಾಯಿ ತುರಿನೂ ಕೂಡ ಇದರೊಳಗಡೆ ಹಾಕ್ಕೊಂಡು ಹುರ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಇಲ್ಲಿ ಕಾಯಿ ಪೀಸಸ್ ಇತ್ತು, ಹಾಗಾಗಿ ಅದನ್ನು ತಣ್ಣಗೆ ಆಗಕ್ಕೆ ಬಿಟ್ಟು ಇಲ್ಲಿ ನಾನು ಕಾಯಿನ ಪೀಸಸ್ ಮಾಡಿಕೊಂಡು ಒಂದು ಮೀಡಿಯಮ್ ಆಗಿ ಇರೋ ಬೌಲಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಅದಕ್ಕೊಂದು ಸ್ಪೂನಷ್ಟು ಕಡಲೆ ಕೂಡ ಹಾಕ್ಕೊಂಡಿದ್ದೀನಿ. ಈ ಹುರ್ಕೊಂಡಿರೋ ತಣ್ಣಗಾದ್ಮೇಲೆ ನಾವು ಇದನ್ನು ಇದ್ರ ಜೊತೆಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಇದನ್ನು ಬಿಸಿಲು ಹಾಕ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಆರಿಸ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಬಿಸಿನೇ ಇದೆ, ಸ್ವಲ್ಪ ಆರದ್ಮೇಲೆ ಹಾಕ್ಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ರುಬ್ಬುವಾಗ ಕ್ಯಾಪ್ ಓಪನ್ ಆಗಿಬಿಡುತ್ತೆ. ಇವಾಗ ನಾನಿಲ್ಲಿ ಖಾರದ ಪುಡಿನೂ ಕೂಡ ಇದ್ರ ಜೊತೆಗೆ ಹಾಕೋತಾ ಇದ್ದೀನಿ. ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್ ಎರಡು ಮಿಕ್ಸ್ ಮಾಡಿರುವಂತಹ ಪೌಡರ್ನ ಹಾಕ್ಕೊಂಡು ಈ ರೀತಿಯಾಗಿ ನೋಡಿ ರುಬ್ಕೊಂಡಿದ್ದೀನಿ. ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಖಾರ ರುಬ್ಕೊಂಡ ನಂತರ ನಾನು ಇಲ್ಲಿ ಇನ್ನೊಂದು ಪಾತ್ರೆಗೆ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಚಿಕ್ಕದಾಗಿ ಹಚ್ಕೊಂಡು ಇಟ್ಕೊಂಡಿದ್ದೆ ಈರುಳ್ಳಿನ. ಜಾಸ್ತಿ ಏನು ಬೇಡ, ಸ್ವಲ್ಪ ಸುಮ್ಮನೆ ಹಾಕ್ಕೊಂಡಿದ್ದಷ್ಟೇ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ಇಲ್ಲಿ ನಾನು ಕಸ್ತೂರಿ ಮೇಥಿ ಹಾಕ್ತಾಯಿದ್ದೆ, ಚೆನ್ನಾಗಿರುತ್ತೆ ಅಂತೇಳಿ. ಇವತ್ತು ಹಾಕಿಲ್ಲ, ಹಾಕೊಂಡು ನೋಡಿ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ.
ಅದಾದ ನಂತರ ನಾನಿಲ್ಲಿ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇಲ್ಲಿ ತುಂಬ ಹುರಿಯೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ಅಲ್ಲಿ ಮಸಾಲೆನೇ ಹುರಿದಿರೋದ್ರಿಂದ ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಮಸಾಲೆ ಎಲ್ಲ ಹುರಿದಾದ್ಮೇಲೆ ನಾನು ಇದಕ್ಕೆ ನೀರು ಎಷ್ಟು ಬೇಕು ಅಷ್ಟನ್ನು ಹಾಕೋತಾ ಇದ್ದೀನಿ. ನೀವು ಎಷ್ಟು ಬೇಕು ಅಷ್ಟನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ತುಂಬ ತೆಳ್ಳಗೆ ಬೇಕಂದರೆ ತೆಳ್ಳಗೆ ಮಾಡ್ಕೊಳ್ಳಿ, ಇಲ್ಲ ಗಟ್ಟಿಗೆ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಈಗ ಬೇಯಬೇಕಾದ್ರೆ ನಾನು ಸ್ವಲ್ಪ ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದೆರಡು ಸೆಕೆಂಡ್ ಬೇಯೋಕೆ ಬಿಡಿ. ಇದು ಇವಾಗ ನೋಡಿ, ಈಗ ಸಾಂಬಾರು ಬೇಯ್ತಾ ಇದೆ. ಇವಾಗ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋದು. ನಾನು ರುಬ್ಬಕ್ಕೆ ಹಾಕ್ಕೊಂಡಿರಲಿಲ್ಲ, ಅದೆಲ್ಲ ಹಾಕಿದ್ರೆ ತುಂಬ ಗ್ರೀನ್ ಸಾಂಬಾರು ತುಂಬಾ ಗ್ರೀನ್ ಇನ್ನೂ ಆಗುತ್ತೆ ಅಂತೇಳಿ ಕೊತ್ತಂಬರಿ ಸೊಪ್ಪನ್ನ ಹಚ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಹಾಕ್ಬಿಟ್ಟು ಒಂದು 2 ಸೆಕೆಂಡ್ ಬೇಯಿಸ್ಕೊಳ್ಳಿ. ಇವಾಗ ಸಾಂಬಾರು ರೆಡಿಯಾಗಿದೆ. ಇದು ವೆಜ್ ತಿನ್ನೋರಿಗೆ ಈ ಸಾಂಬಾರು ಇವಾಗ ರೆಡಿಯಾಗಿದೆ. ಈಗ ನಾವು ನಾನ್ ವೆಜ್ ತಿನ್ನೋದ್ರಿಂದ ನಾನು ಇದ್ರ ಜೊತೆ ಮೊಟ್ಟೆ ಹಾಕೋತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಹಾಗಾಗಿ ನಾನಿಲ್ಲಿ ಮೊಟ್ಟೆನ ನೋಡಿ ಹೈ ಫ್ಲೇಮಲ್ಲಿಟ್ಟು ಕುದಿಬೇಕಾದ್ರೆ ಮೊಟ್ಟೆನ ಈಗ ಈ ರೀತಿ ದೂರ ದೂರಕ್ಕೆ ಒಂದೊಂದು ಒಂದೊಂದು ಬಿಡಿ. ಒಂಚೂರು ಒಡೆದೋಗಿರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹಾಕಬೇಕಾದ್ರೆ ಸ್ಲೋ ಮಾಡಿಬಿಡಿ ಫ್ಲೇಮ್ನ, ತುಂಬಾ ಚೆನ್ನಾಗಿರುತ್ತೆ ಆವಾಗ. ನೋಡಿ ಇವಾಗೆಲ್ಲ ಮೊಟ್ಟೆ ಎಲ್ಲ ಹಾಕಿ ಒಂದು 2 ನಿಮಿಷ ಹಾಗೇ ಬೇಯೋಕೆ ಬಿಡಿ. ಬೇಯ್ತಾ ಇದ್ದಂಗೆ ಮೊಟ್ಟೆ ಕೂಡ ಮೇಲೆ ಬರುತ್ತೆ. ಮೊಟ್ಟೆ ಎಲ್ಲ ಹಾಕಿ ಸ್ಲೋ ಮಾಡಿರ್ತಲ್ಲ, ಮತ್ತೆ ಹೈ ಮಾಡಿ, ಆಗ ತುಂಬಾ ಚೆನ್ನಾಗಿ ಬೆಂದಿರುತ್ತೆ ಮೊಟ್ಟೆ ಎಲ್ಲ. ನೋಡಿ ಇವಾಗ ನೋಡಿ ಎಷ್ಟು ರೌಂಡ್ ರೌಂಡ್ ಶೇಪಾಗಿ ಎಷ್ಟು ಚೆನ್ನಾಗಿ ಬೆಂದಿದೆ. ಎಲ್ಲಿ ತುಂಬ ಹಾಕಿದ ತಕ್ಷಣವೇ ಸೌಟು ಹಾಕಿದ್ರೆ ಕಳ್ಳೋಗ್ಬಿಡುತ್ತೆ, ಎಲ್ಲ ಕಲ್ಸ್ದಂಗೆ ಆಗಿಬಿಡುತ್ತೆ. ನೀವು ಒಂದು 2 ಸೆಕೆಂಡ್ ಬಿಟ್ಟು ಆಮೇಲೆ ಸೌಟು ಹಾಕಿ, ತುಂಬಾ ಚೆನ್ನಾಗಿರುತ್ತೆ. ಮೊಟ್ಟೆ ಅಂತೂ ಸಾಂಬಾರ್ಗೆ ಹಾಕಿದಾಗ ಈ ಸಾಂಬಾರು ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮತ್ತು Ganike soppu sambar ಅಂತಲೇ ಗೊತ್ತಾಗಲ್ಲ. Ganike soppu sambar ತಿಂದೇ ಹೋದ್ರಂತೂ ತಿಂತಾರೆ. ಇದೇ ರೀತಿ ಬೇಕಾದರೆ ಇದು ಸಬ್ಕಿರೆ ಸೊಪ್ಪಲ್ಲೂ ಮಾಡಿ ಸೇಮ್ ಥರನೇ ತುಂಬಾ ಚೆನ್ನಾಗಿರುತ್ತೆ. ತಿಂದೇ ಹೋದವರು ಕೂಡ ತಿಂತಾರೆ. ಸೊಪ್ಪುಗಳನ್ನ ಒಬ್ಬೊಬ್ಬರು Ganike soppu ಮತ್ತು ಸಬ್ಕಿರೆ ಸೊಪ್ಪೆಲ್ಲ ಇಷ್ಟಪಡಲ್ಲ ಅಂಥವರು ಕೂಡ ತಿಂತಾರೆ. Ganike soppu ಕಹಿ ಅಂತೆಲ್ಲ ಹೇಳ್ತಿರ್ತಾರೆ. ಈ ರೀತಿಯಾಗಿ ಮಾಡಿ ನೋಡಿ, ಒಂದು ಸ್ವಲ್ಪನೂ ಕಹಿ ಅಂಶ ಇರಲ್ಲ. ಮತ್ತು ಮೊಟ್ಟೆ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಇದೇ ರೀತಿ ಬೇಕಾದ್ರೆ ಸಬ್ಗೆರೆ ಸೊಪ್ಪಲ್ಲೂ ಸೇಮ್ ಸಾಂಬಾರು ಮಾಡಿ ನೋಡಿ. ನಾನೇ Ganike soppalli dry ಪಲ್ಯ ಟೈಪು ಮಾಡಿ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Ganike soppu ಮತ್ತು ಸಬ್ಗೆರೆ ಸೊಪ್ಪು ಎರಡನ್ನೂ ಕೂಡ ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ ಆಗಲಿ ಅಥವಾ ರೊಟ್ಟಿ ಚಪಾತಿ ಜೊತೆ ತಿನ್ಬೋದು. ಆ ವಿಡಿಯೋನು ನಾನು ನೆಕ್ಸ್ಟ್ ಹಾಕ್ತೀನಿ. Ganike sopಪಾಗಿರ್ಬೋದು, ಸಬ್ಗೆರೆ ಸೊಪ್ಪಾಗಿರ್ಬೋದು, ಎರಡೂ ಕೂಡ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಬಾಣಂತಿಯರಿಗೂ ತುಂಬಾ ಒಳ್ಳೆಯದು. ಹಾಗಾಗಿ ಈ ಸೊಪ್ಪನ್ನ ಯೂಸ್ ಮಾಡ್ಕೊಳ್ಳಿ. ಈ ಸಾಂಬಾರನ್ನ ಮಧ್ಯಾಹ್ನನೇ ಮಾಡಿದ್ವಿ. ಮಧ್ಯಾಹ್ನ ಮಾಡಿದ್ರಿಂದ ಸಾಂಬಾರು ಚೆನ್ನಾಗಿತ್ತು ಅಂತೇಳಿ ಮುದ್ದೆನೂ ಮಾಡ್ಕೊಂಡಿದ್ವಿ. ಮುದ್ದೆ ಮಾಡಿಕೊಂಡು ಸೌತೆಕಾಯಿ ಈರುಳ್ಳಿ ಎಲ್ಲ ಜೊತೆಗಿಟ್ಕೊಂಡು ಸ್ವಲ್ಪ ತುಪ್ಪನೂ ಹಾಕ್ಕೊಂಡು ಊಟ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಈ ಸಾಂಬಾರನ್ನ ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.